ಅನ್ನಭಾಗ್ಯ ಕಾರ್ಯಕ್ರಮ ಎಲ್ಲ ಕೊಟ್ಟಿದ್ದು ನಾವು ಅಷ್ಟೊತ್ತು ಕಾಲೇ ಅನ್ನಭಾಗ್ಯ ಈ ಅನ್ನಭಾಗ್ಯ ಅಂತ ಬರಬೇಕಾದ್ರೆ ರಾಮಚಂದ್ರಪ್ಪನವ್ರ ಕಾರಣ ನಾನು ಕೇಳಿದೆ ನಾವು ಬಡವರಿಗೆ ಅಕ್ಕಿ ಕೊಡಬೇಕು ಅದಕ್ಕೆ ಏನ್ ಹೆಸರಿಡಬೇಕು ಅಂತ ಕೇಳಿದಾಗ ನಾನು ಬಿ ಎಲ್ ಶಂಕರ್ಗೂ ಕೇಳಿದೆ ಇವ್ರಿಗೂ ಕೇಳಿದೆ ಇವರು ಅನ್ನಭಾಗ್ಯ ಅಂತ ಹೆಸರಿಡಿ ಅಂತ ಹೇಳಿದವರು ಬರಗೂರು ರಾಮಚಂದ್ರಪ್ಪನವರು ನಾನು ಬಿ ಎಲ್ ಶಂಕರ್ಗೂ ಕೇಳಿದ್ದೆ ನಾನು ಯಾಕೆ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಗೊಬಂದೆ ಅಂತಂದ್ರೆ ನಮ್ಮ ಊರಿನಲ್ಲಿ ನಮ್ಮ ಮನೆಯಲ್ಲಿ ನಮಗೆ ಒಂದು ಆ ಕಾಲದಲ್ಲಿ ನಾನು ಸಣ್ಣ ಹುಡುಗನಾಗಿದ್ದಾಗ ಆರು ಎಕರೆ ತರಿ ಜಮೀನಿತ್ತು ನೀರಾವರಿ ಜಮೀನು ಕುಷ್ಕಿ ಜಮೀನು ಒಂದು ಇಪ್ಪತ್ತೈದು ಮೂವತ್ತು ಎಕರೆ ಇತ್ತು ಆಗ ನಮ್ಮೂರಿನಲ್ಲಿ ಒಂದು ಹತ್ತು ಪರ್ಸೆಂಟ್ಗೆ ತರಿ ಜಮೀನು ಇದ್ದದ್ದು ಹತ್ತು ಪರ್ಸೆಂಟ್ ಜನರಿಗೆ ಇನ್ನು ಉಳಿದವರಿಗೆಲ್ಲ ಕುಷ್ಕಿ ಜಮೀನು ಈ ಕುಷ್ಕಿ ಜಮೀನು ಇದ್ದಂತ ಜನ ಬಂದು ಅವ್ರ ಮನೆಯಲ್ಲಿ ಮಕ್ಕಳಿಗೆ ಸಣ್ಣ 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 ಮಕ್ಕಳಿಗೆ ಭೇದಿ ಆದ್ರೆ ಜ್ವರ ಬಂದ್ರೆ ನೆಗಡಿ ಆದ್ರೆ ನಮ್ಮ ಮನೆ ಹತ್ರ ಬರೋರು ಒಂದು ತುತ್ತು ಒಂದು ಮಿಸ್ ಅನ್ನ ತಾಯಿ ನಮ್ಮ ಮಕ್ಕಳಿಗೆ ನಮ್ಮ ಮಗುಗೆ ಜ್ವರ ಬಂದಿದೆ ನಮ್ಮ ಮಗುಗೆ ಭೇದಿ ಆಗ್ಬಿಟ್ಟಿದೆ ಅಂತ ಕೇಳ್ತಿದ್ರು ನಮ್ಮ ಅವನಿಗೆ ನಮ್ಮಅುವ ಗೊಣ ಕರೆದು ಕೊಡೋಳು ಒಂದು ಒಂದು ವಿಷಯ ಅನ್ನ ನಾನು ನಾನು ಅದನ್ನು ಕಣ್ಣಾರೆ ನೋಡಿದ್ದೆ ಇದು ಯಾರಿಗೂ ಬರಬಾರ್ದು ಎಲ್ಲರ ಮನೆಯಲ್ಲೂ ಕೂಡ ಯಾಕೆಂದರೆ ನಾವು ಆವತ್ತು ಐ ಡೋಂಟ್ ನೋ ರಾಜಣ್ಣನಿಗೆ ಅನುಭವ ಇದೆಯೇನೋ ಗೊತ್ತಿಲ್ಲ ಪರಮೇಶ್ವರಿಗೆ ಅನುಭವ ಇದೆಯೋ ಗೊತ್ತಿಲ್ಲ ಬರಗೂರು ರಾಮಚಂದ್ರಪ್ಪನಿಗೆ ಅನುಭವ ಇದೆ ಗೊತ್ತಿಲ್ಲ ನಾವೆಲ್ಲ ಅನ್ನ ಉಣ್ತಿದ್ದುದು ನೆಂಟರುಗಳು ಬಂದ್ರೆ ದಿನಗಳಲ್ಲಿ ಮಾತ್ರ ನೆಂಟರು ನೆಂಟರುಗಳು ಬಂದ್ರೆ ದಿನಗಳು ಮಾತ್ರ ಆಗ ನೆಂಟರುಗಳು ಬಂದರೆ ಕೋಳಿ ಕುಯ್ಯರು ಆ ಕಾಲದಲ್ಲಿ ಕೋಳಿ ಮಾಂಸ ತಿನ್ನದೇ ಒಂದು ದೊಡ್ಡ ಖುಷಿಯ ನಮಗೆ ಅದು ಮಾಡರು ಅನ್ನ ಮಾಡರು ನೆಂಟರುಗಳು ಬಂದ್ರೆ ದಿನಗಳಲ್ಲಿ ಮಾಡರು ಇಲ್ಲದೆ ಹೋದ್ರೆ ರಾಗಿ ಮುದ್ದೆ ಜೋಳದ ಮುದ್ದೆ ತಿನ್ಬೇಕಾಗಿತ್ತು ಇದು ನಮ್ಮ ಪರಿಸ್ಥಿತಿ ಇದ್ದದ್ದು ನಾವು ಗದ್ದೆಗಳು ಇಟ್ಕೊಂಡಿದ್ರು ಕೂಡ ನೀರಾವರಿ ಜಮೀನು ಇದ್ರೂ ಕೂಡ ಆರ ಎಕರೆ ಮನೆಯಲ್ಲಿ ಯಾವಾಗಲೂ ಕೂಡ ನೆಂಟರು ಬಂದ್ರೆ ಹಬ್ಬದ ದಿನಗಳಲ್ಲಿ ಮಾತ್ರ ಅನ್ನ ಮಾಡ್ತಿದ್ರು ಇದನ್ನು ಕಣ್ಣಾರೆ ಕಂಡಿದ್ದೆ ಅದಕ್ಕೋಸ್ಕರ ಎಲ್ಲ ಮನೆಗಳಲ್ಲೂ ಅನ್ನ ಉಣ್ಬೇಕು ಯಾರು ಕೂಡ ಅನ್ನ ಉಣ್ಣದೇನೆ ಇರಬಾರದು ಎಲ್ಲರ ಮನೆಯಲ್ಲೂ ಅನ್ನ ಮಾಡಬೇಕು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಕ್ಕವಂಥದ್ದು